ಊರಿಗೆ ಬಂದ ಫೀಲಿಂಗ್ ಆಯ್ತು. ಊರದು ಖಾರ ಬಿಸ್ಕೆಟ್ ಹೇಗೆ ಉಂಟು ಮಾರ್ರೆ. ಚಿಕನ್ ನೋಡುವ ಹೇಗೆ ಉಂಟು. ಚಿಕನ್ ತುಂಬ ಚಿಕ್ಕ ಕಾಲು. ವಿಂಗ್ಸ್ ವಿಂಗ್ಸ್ ಆರ್ಡರ್ ಮಾಡಿ, ಚಿಕ್ಕ ಬೇಬಿ ವಿಂಗ್ಸ್. ಯು ಎ ಗೊಂಡೆ ಹೂ ನೋಡಿ ಮಾರೆ, ಎಷ್ಟು ಚಂದ ಉಂಟಲ್ಲ. ನಮಸ್ಕಾರ ಎಲ್ಲರಿಗೂ, welcome back to my channel. ನನ್ನ ಹೆಸರು ಶರಾನ್ ಕುಂದರ್. ನಾವಿವತ್ತು ಬೆಳಿಗ್ಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿ ರಪಕ್ಕ ನೆಸ್ಟುಗೆ ಬಂದಿದ್ದೇವೆ ಸ್ವಲ್ಪ ಮಿನಿ ಶಾಪಿಂಗ್ ಮಾಡಲಿಕ್ಕೆ. ಇಲ್ಲಿ ಏರ್ ಫ್ರೈಯರ್ ಸೆವೆಂಟಿ ಫೈವ್ ದಿರಮ್ಸ್ಗೆ ಆಫರ್ ಇತ್ತು. ಸೆವೆಂಟಿ ಫೈವ್ ದಿರಮ್ಸ್ ಅಂದರೆ ಊರುದು ಒಂದು ಸಾವಿರದ ಏಳ್ನೂರು ರೂಪಾಯಿ. ಸ್ಟಾರ್ಟಿಂಗ್ ಅಂತೂ ಇದು ಬರುವಾಗ ತುಂಬ ರೇಟ್ ಇತ್ತು, ಈಗೆಲ್ಲ ಡಿಸ್ಕೌಂಟ್ ಎಲ್ಲ ಆಗಿ ತುಂಬ ಕಮ್ಮಿ ರೇಟಿಗೆ ಸಿಗ್ತದೆ. ಕಿಯಾರಾಗಿ ಸಂಡೇ ಕ್ಲಾಸಸ್ಗೆ ಕಲರ್ ಪೆನ್ಸಿಲ್ಸ್ ತರಲಿಕ್ಕೆ ಹೇಳಿದ್ದಾರೆ, ಅದಕ್ಕೆ ನಾನು ಸ್ಟೆಡ್ಲರ್ ಅವರದ್ದು ಕಲರ್ ಪೆನ್ಸಿಲ್ಸ್ ತಗೊಂಡೆ. ಕಿಯಾರನ ಹಳೆ ಸ್ಕೂಟರ್ ಹಾಳಾಗಿತ್ತು, ಅದರಿಂದಾಗಿ ಹೊಸ ಸ್ಕೂಟರ್ ತರಲಿಕ್ಕೆ ನೆಸ್ಟೋಗೆ ಬಂದಿದ್ದೇವೆ. ಸ್ಕೂಟರ್ ಎಲ್ಲ ತಗೊಂಡಾಯ್ತು, ಅವರು ಫಿಕ್ಸ್ ಮಾಡಿ ಕೊಡ್ತಿದ್ದಾರೆ. ನೆಸ್ಟೋಗೆ ಬಂದ್ರೆ ಖಾಲಿ ಕೈಲಿ ಹೋಗ್ಲಿಕ್ಕೆ ಆಗ್ತದಾ? ಸ್ವಲ್ಪ ಕಾಯಿ ಪಲ್ಯ ಎಲ್ಲ ನೋಡಿ ಬರುವ ಅಂತೇಳಿ ಕಡೆಗೆ ಹೋದಾಗ ಇದೊಂದು ಬ್ಲೆಂಡ್, ಫ್ರೂಟ್ ಬ್ಲೆಂಡ್ ಸಿಕ್ಕಿದ್ದಾಯ್ತಾ, ಟೆಂಡರ್ ಕೊಕೊನಟ್ದು. ನಾನು ಯಾವತ್ತೂ ಇಂಗ್ರೀಡಿಯೆಂಟ್ಸ್ ನೋಡಿಯೇ ತಗೊಳ್ದು. ಇಂಗ್ರೀಡಿಯೆಂಟ್ಸ್ ನೋಡುವಾಗ ಶುಗರ್ ಸಿರಪ್ನೂ ಇತ್ತು, ಅದರಿಂದಾಗಿ ಇದನ್ನು ತಗೊಳ್ಳಿಲ್ಲ, ಅಲ್ಲೇ ಬಿಟ್ಟು ಬಂದೆ. ನೀವು ಅಭ್ಯಾಸ ಮಾಡಿ ಆಯ್ತಾ, ಯಾವತ್ತೂ ಇಂಗ್ರೀಡಿಯೆಂಟ್ಸ್ ನೋಡಿಯೇ ತಗೊಳ್ಳಿ. ಇವತ್ತು ವೀಕೆಂಡ್, ಸ್ಯಾಟರ್ಡೆ ಸ್ಯಾಟರ್ಡೆ ಬ್ರೇಕ್ಫಾಸ್ಟ್ ಎಲ್ಲರೂ ಸಹ ಒಟ್ಟಿಗೆ ಕುತ್ಕೊಂಡು ಮಾಡುವ ಸಮಯ. ಇವತ್ತು ಬ್ರೇಕ್ಫಾಸ್ಟ್ಗೆ ಏನು ಸ್ಪೆಷಲ್ ಕೇಳ್ತೀರಾ? ಉರ್ದು ದೋಸೆ ಹಾಗೂ ಚಟ್ನಿ ಮಾಡಿದ್ದೇನೆ. ಎಲ್ಲ ಸಹ ಒಟ್ಟಿಗೆ ಕುತ್ಕೊಂಡು ಬ್ರೇಕ್ಫಾಸ್ಟ್ ಮಾಡುವ ಟೈಮ್. ಫಾರಿನಲ್ಲಂತೂ ಎಲ್ಲ ಮನೆಯಲ್ಲಿ ಇದೇ ಸ್ಟೋರಿ ಆಯ್ತಾ. ವೀಕ್ ಡೇಸಲ್ಲೆಲ್ಲ ಯಾರು ಕೆಲಸ ಮಾಡ್ತಾರೆ, ಬೇಗನೆ ಆಫೀಸ್ಗೆ ಹೋಗ್ಬೇಕಾಗ್ತದೆ ಟ್ರಾಫಿಕ್ ಅವಾಯ್ಡ್ ಮಾಡಲಿಕ್ಕೆ. ಅದರಿಂದಾಗಿ ವೀಕೆಂಡೇ ಒಂದು ಒಳ್ಳೆಯ ಸಮಯ ಎಲ್ಲರೂ ಸಹ ಒಟ್ಟಿಗೆ ಕುತ್ಕೊಂಡು ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ. ಸ್ಯಾಟರ್ಡೆ ಎಲ್ಲಿ ಸಹ ಹೋಗ್ಲಿಲ್ಲ, ನನ್ನ ಗಂಡನಿಗೆ ಅಷ್ಟು ಹುಷಾರಿಲ್ಲ. ಇಲ್ಲಿ ತುಂಬಾ ಚಳಿ, ಅದರಿಂದಾಗಿ ಹೆಚ್ಚಿನ ಜನರಿಗೆ ವೈರಲ್ ಇನ್ಫೆಕ್ಷನ್ ಆಗಿದೆ ಇಲ್ಲಿ. ಅದರಿಂದಾಗಿ ನಾವು ಇನ್ನೂ ಹೆಚ್ಚು ಆಗುದು ಬೇಡ ಅಂತೇಳಿ ಎಲ್ಲಿ ಸಹ ಟ್ರಾವೆಲ್ ಮಾಡಲಿಲ್ಲ ಇವತ್ತು. ಸಂಜೆಗೆ ಒಂದು ರೌಂಡ್ ಹೋಗಿ ಬರುವ ಅಂತೇಳಿ ಹೋಗ್ತಾ ಇದ್ದೇವೆ. ಇದು ಅಜ್ಮಾನ್ದು ಲುಲು ಹೈಪರ್ ಮಾರ್ಕೆಟ್. ಈಗ ಇಂಡಿಯಾದಲ್ಲಿ ಸಹ ತುಂಬ ಕಡೆ ಲುಲು ಮಾರ್ಕೆಟ್ ಬಂದಿದೆ, ಲುಲು ಹೈಪರ್ ಮಾರ್ಕೆಟ್. ಇದು ನಮ್ಮ ಏರಿಯಾದು ಲುಲು ಹೈಪರ್ ಮಾರ್ಕೆಟ್. ಮನೆಯಲ್ಲಿ ಗೊಂಡೆ ಹೂ ನಟ್ರೆ ಒಂದ ಎರಡು ಆಚೆ ಈಚೆಗೆಲ್ಲಲ್ಲಿ ಆಗ್ತದಲ್ಲ. ಇಲ್ಲಿ ನೋಡಿ, ಒಂದೇ ಗಿಡದಲ್ಲಿ ಸಾಧಾರಣ ಹದಿನೈದರಿಂದ ಇಪ್ಪತ್ತು ಗೊಂಡೆ ಹೂ ಉಂಟು. ಹೇಗೆ ಮಾರೆ, ಈಗ ಸಹ ಸಾಧ್ಯವಾ? ಈ ಮರುಭೂಮಿಯಲ್ಲಿ ಗೊಂಡೆ ಎಲ್ಲ ಬೆಳೆಯುವುದು ಸಾಧ್ಯವಾ ಅಂತ ಕೇಳ್ತೀರಾ? ಇವರೆಲ್ಲ ಡ್ರೈನೇಜ್ ಟ್ರೀಟೆಡ್ ನೀರನ್ನು ಹಾಕ್ತಾರೆ. ಡ್ರೈನೇಜ್ ನೀರನ್ನು ಟ್ರೀಟ್ ಮಾಡಿ ಗಿಡಗಳಿಗೆ ಹಾಕ್ತಾರೆ. ಅದು ಒಳ್ಳೆಯ ಹೀಟ್ ಅಲ್ಲ ಗಿಡಗಳಿಗೆ, ಅದರಿಂದಾಗಿ ಗಿಡಗಳು ಒಳ್ಳೆ ರೀತಿಯಲ್ಲಿ ಬೆಳೀತದೆ. ನಂದೊಂದು ಸಬ್ಸ್ಕ್ರೈಬರ್ ಹೇಳಿದ್ರು, ನಮ್ಮ ಮನೆ ಹತ್ರ ಒಳ್ಳೆಯ ಮಿಲ್ ಉಂಟು, ಅಲ್ಲಿ ಒಳ್ಳೆ ರೀತಿಯ ಚಿಪ್ಸ್ ಇಲ್ಲದೆ ಸ್ನ್ಯಾಕ್ಸ್ ಎಲ್ಲ ಮಾಡ್ತಾರೆ ಅಂತೇಳಿ. ಅದರಿಂದಾಗಿ ನಾವು ಆ ಮಿಲ್ ಕಡೆ ಹೋಗ್ತಾ ಇದ್ದೇವೆ. ಒಬ್ಬರು ಕಮೆಂಟಲ್ಲಿ ಅಲ್ಲಿಯ ಮಟನ್ ಶಾಪ್ ತೋರಿಸಿ ಅಂತ ಕೇಳಿದ್ರು. ನೋಡಿ, ಇಲ್ಲಿಯ ಮಟನ್ ಶಾಪಲ್ಲಿ ಕೆಲವು ದೇಶದ ಮಟನ್ ಸಿಗ್ತದೆ. Kenya, Africa, Pakistan, India, Sudan, ಹಾಗೆ ತುಂಬ ದೇಶಗಳದ್ದು ಮಟನ್ ಸಿಗ್ತದೆ. ಯಾವ ದೇಶದ ಮಟನ್ ಬೇಕು ಅದನ್ನು ಚೂಸ್ ಮಾಡ್ಬೋದು.
ಇದುವೇ ಆ ಶಾಪ್ ಶಾಪ್ ಅಹಮದ್ ಗ್ರೈಂಡರ್. ಶಾಪಿನ ಹೆಸರು ಅಹಮದ್ ಗ್ರೈಂಡರ್ ಅಂತೇಳಿ. ಗ್ರೈಂಡರ್ ಯಾಕೆ ಇಟ್ಟಿದ್ದಾರೆ ನಂಗೆ ಗೊತ್ತಿಲ್ಲ ಮಾರೆ, ಆದರೆ ಇಲ್ಲಿ ಎಲ್ಲ ರೀತಿಯ ತಿಂಡಿ ತಿನಿಸುಗಳು ಎಲ್ಲ ಸಿಗ್ತದೆ. ಕೆಲವು ಇಲ್ಲೇ ಮಾಡುದು, ಕೆಲವನ್ನು ಇಂಡಿಯಾದಿಂದ ಇಂಪೋರ್ಟ್ ಮಾಡ್ತಾರೆ. ಕೇರಳದಲ್ಲೆಲ್ಲ ಮಾಡಿ ಚೇಟ ಚೇಚಿಗಳೆಲ್ಲ ಮಾಡಿ ಚಿಪ್ಸನ್ನು ಇಲ್ಲಿ ಇವರು ಇಂಪೋರ್ಟ್ ಮಾಡುದು. ಒಮ್ಮೆಲೆ ಸೇಮ್ ಇಂಡಿಯಾಗೆ ಬಂದಾಗಾಯಿತು. ಇವನ್ ಮಾಡುವ ಶೈಲಿ ಇರಲಿ, ಮಾಡ್ ಮಾರ್ಲಿಕ್ಕಿಟ್ಟ ರೀತಿ ಇರಲಿ, ಪ್ಯಾಕೇಜಿಂಗ್ ಮಾಡುವ ರೀತಿ ಇರಲಿ, ಎಲ್ಲ ಇಂಡಿಯನ್ ಸ್ಟೈಲೇ. ಇಲ್ಲಿ ಬಜ್ಜೆ ಇರಲಿ, ಜಾಯ್ಕಾಯಿ ಇರಲಿ, ಹಿಪ್ಪುಳಿ ಇರಲಿ, ಎಂತ ಬೇಕು ಇಂಡಿಯನ್ ಐಟಮ್ ಎಲ್ಲ ಇಲ್ಲಿ ಸಿಗ್ತದೆ. ರೇಟ್ ಸಹ ತುಂಬ ಎಕ್ಸ್ಪೆನ್ಸಿವ್ ಏನಿಲ್ಲ, ನಾರ್ಮಲ್ ರೇಟಿಗೆ ಸೇಮ್ ಪ್ರೈಸ್ ಮಾರ್ಕೆಟ್ ಪ್ರೈಸ್ಗೆ ಮಾರ್ತಾರೆ ಇವರು. ಪಾಲಿಶ್ಡ್ ಬಾಯ್ಲ್ಡ್ ರೈಸ್ ನೋಡಿ ಎರಡು ರೀತಿಯಲ್ಲಿ ಉಂಟು. ಒಂದು ಕೆ ಜಿಗೆ ನಾಲ್ಕು ದಿರಮ್, ನಾಲ್ಕು ದಿರಮ್ ಅಂದರೆ ಎಂಬತ್ನಾಲ್ಕು ರೂಪಾಯಿ. ಫ್ರೆಶ್ ಆಗಿ ಚಕ್ಕುಲಿ ಮಾಡಿ ಸಹ ಮಾರ್ತಾರೆ. ಬಟರ್ ಚಕ್ಕುಲಿ ಇರಲಿ, ಇಲ್ಲದ್ರೆ ಟೊಮ್ಯಾಟೊ ಈ ಥರ ಫ್ಲೇವರ ಚಕ್ಕುಲಿ ಸಹ ಮಾಡ್ತಾರೆ ಇಲ್ಲಿ. ನಾವು ಈ ಕಾರ್ನ್ ಮಿಕ್ಸ್ಚರ್ ತಗೊಂಡೆವು ಆಯ್ತಾ, ಸ್ವೀಟ್ ಆದ ಕಾರ್ನ್ ಮಿಕ್ಸ್ಚರ್. ಯಾರಿಗೆಲ್ಲ ಇಷ್ಟ ಉಂಟು ಕಮೆಂಟ್ ಮೂಲಕ ಹೇಳಿ ಆಯ್ತಾ. ನನ್ನಂತೂ ಇದು ಫೇವ್ರೇಟ್, Kiaraಂದು ಸಹ ಫೇವ್ರೇಟ್. ನಾವು ಕೆಲವು ಐಟಮ್ಸ್ ಟೇಸ್ಟ್ ಎಲ್ಲ ಮಾಡಿ ಇಲ್ಲಿ ತಗೊಂಡೆವು. ಇಲ್ಲಿ ಒಣಗಿದ ಮೆಣಸಿತ್ತು, ನಾನು ನೆನೆಸಿದ್ದು ಬ್ಯಾಡಿಗೆ ಮೆಣಸು ಅಂತೇಳಿ, ಆದರೆ ಅದು ಬ್ಯಾಡಿಗೆ ಅಲ್ಲ, ಕಾಶ್ಮೀರಿ ಚಿಲ್ಲಿ. ಬ್ಯಾಡಿಗೆ ಬೇಕಿದ್ರೆ ಊರಿನಲ್ಲಿ ತರಬೇಕು, ಇಲ್ಲದ್ರೆ ಇಲ್ಲಿ ತುಂಬ ಎಕ್ಸ್ಪೆನ್ಸಿವ್, ಸಿಕ್ಕುದಿಲ್ಲ ಅಂತೇಳಿ ಅಲ್ಲ, ಸಿಗ್ತದೆ, ಆದರೆ ರೇಟ್ ಅಂತೂ ತುಂಬ ಜಾಸ್ತಿ. ಜೋಳದ ಆಟ ಇಲ್ಲದ್ರೆ ಬೇರೆ ಯಾವುದಾದ್ರು ಆಟ ಬೇಕಿದ್ರೆ ಇಲ್ಲಿ ಫ್ರೆಶ್ ಆಗಿ ಅವರು ಮಿಲ್ಲಲ್ಲೇ ಹುಡಿ ಮಾಡಿ ಕೊಡ್ತಾರೆ. ಬನಲೆಗೆ ಹಾಕುವ ಎಣ್ಣೆಯಿಂದ ಕಾಲಿಗೆ ಹಾಕುವ ಎಣ್ಣೆ, ಇಲ್ಲಿ ಎಲ್ಲ ರೀತಿಯ ಎಣ್ಣೆ ಸಿಗ್ತದೆ. ಸೇಮ್ ಊರದೇ ಫೀಲಿಂಗ್ ಅಲ್ಲ, ಊರಲ್ಲಿ ಸಲ ಹೀಗೆ ಇಡುದಲ್ಲ, ಎಂತೆಲ್ಲ ಬೇಕು ಅಂಗಡಿದವ್ರ ಹತ್ರ ಕೇಳುವಾಗೆಲ್ಲ ಪ್ಯಾಕ್ ಮಾಡಿ ಕೊಡ್ತಾರೆ. ಊರಿಗೆ ಬಂದಾಗಾಯ್ತು, ಟಿಕೆಟ್ ತಕೊಳ್ಳದೆ ಊರಿಗೆ ಬಂದಾಗಾಯ್ತು ಮಾರೆ. ಎಷ್ಟು ರೀತಿಯ ಎಣ್ಣೆ ಸಿಗ್ತದೆ ನೋಡಿ. Vitamin E oil, morning oil, hibiscus oil, ಎಂತ ಬೇಕು ಎಲ್ಲ ರೀತಿಯ ಎಣ್ಣೆಯಲ್ಲಿ ಸಿಗ್ತದೆ. ಈ ಎಲ್ಲ ಕ್ಯಾಂಡೀಸ್ ಅನ್ನು ನೋಡಿ ಅಂತೂ ಬಾಲ್ಯದ ನೆನಪಾಯ್ತು. ನಮ್ಮ ಬಾಲ್ಯ ಟೈಮಲ್ಲೆಲ್ಲ ಇದೆ ಅಲ್ಲ ಕ್ಯಾಡ್ಬರಿ, ಡೈರಿ ಮಿಲ್ಕ್ ಅಂದ್ರೆ. ಇದು ಸೀಪೆ ಬನಾನಾ ಚಿಪ್ಸ್, ಇದಕ್ಕೆ ಸಕ್ಕರೆ ಇಲ್ಲದೆ ಬೆಲ್ಲ ಹಾಕುದ್ಲ. ಇದು ಹಣ್ಣಾದ ಬಾಳೆಹಣ್ಣಿನ ಚಿಪ್ಸ್. ಊರಿಗೆ ಬಂದ ಫೀಲಿಂಗ್ ಆಯ್ತು. ಎಲ್ಲ ಊರ್ದ ಐಟಮ್ಸ್ ಸಿಗ್ತದೆ, ಬಟ್ ಊರಿನವ್ರದ್ದು ಅಂಗಡಿ ಅಲ್ಲ. ಇದು ಅಂಗಡಿ ಕೇರಳದವ್ರದ್ದು, ಆದ್ರೆ ಸೇಮ್ ಊರದೇ ಫೀಲಿಂಗ್. ಕೇರಳ ಇರುತ್ತೆ ಸಹ ಇಂಡಿಯಾದಲ್ಲ ಮಾರೆ, ಸೇಮ್ ಟು ಸೇಮ್. ನಮ್ಮ ಊರಿನಲ್ಲೆಲ್ಲ ಹೇಗೆ ರೇಷನ್ ಅಂಗಡಿ ಇರ್ತದೆ, ಸೇಮ್ ಟು ಸೇಮ್ ಫೀಲಿಂಗ್. ಕ್ಯಾ ಬುಲಾತೆ ಇಸ್ಕೋ? ಸುನ್ನ ಮಟ್ಟಿ, ಸುನ್ನ ಪತ್ತ ಅರಬಿದು. ಇದನ್ನು ಬಾಯ್ಲ್ ಮಾಡಿ ರಾತ್ರಿ ಇಟ್ಟು ಬೆಳಿಗ್ಗೆ ಕುಡಿಲಿಕ್ಕಂತೆ.
ये एसिडिटी के लिए, एसिडिटी ಫಾರ್ ಕ್ಲೀನಿಂಗ್ ಸ್ಟಮಕ್, ಹೊಟ್ಟೆ ಎಲ್ಲ ಕ್ಲೀನ್ ಆಗ್ತದೆ. ಅಕ್ಕಿ ಹುಡಿ, ಬಿರಿಯಾನಿ ರೈಸ್ ಊರ್ ಸ್ಟೈಲಲ್ಲೇ ಇಟ್ಟಿದ್ದಾರೆ. ಇದು ಅನ್ಪಾಲಿಶ್ಡ್ ರೈಸ್, ಶುಗರ್ದವ್ರಿಗೆ ಭಾರಿ ಒಳ್ಳೆ ಅಂತೆ.
बॉइल्ड राइस है ना?
बॉइल्ड राइस बट अनपॉलिश्ड, लेकिन पकाने के लिए बहुत टाइम लगता है ना ये। हाँ, वही मसला है, किसी को टाइम नहीं है वो, इसलिए वो राइस लेते हैं।
ಇದು ಅನ್ಪಾಲಿಶ್ಡ್ ಬಾಯ್ಲ್ಡ್ ರೈಸ್ ತುಂಬ ಹೆಲ್ದಿ ಅಂತೇಳಿ ಹೇಳ್ತಾರೆ. ಡಯಾಬಿಟಿಸ್ ಇದ್ದವ್ರಿಗೆ ತುಂಬ ಜನರು ಇದನ್ನು ಬಳಕೆ ಮಾಡ್ತಾರೆ. ಆದರೆ ತುಂಬ ಹೊತ್ತು ಬೇಕು ಇದಕ್ಕೆ ಬೇಯಲಿಕ್ಕೆ.
ಬಿಸ್ಕೆಟಾ?
ಖಾರ ಖಾರ ಬಿಸ್ಕೆಟ್ ಇದು ಫೇಮಸ್.
ಖಾರ ಬಿಸ್ಕೆಟ್. ಊರದು ಖಾರ ಬಿಸ್ಕೆಟ್ ಆಗಿ ಉಂಟು ನಾವು, ಸ್ಪೈಸಿ ಉಂಟು. Two fifty grams. ಊರದು ಖಾರ ಬಿಸ್ಕೆಟ್ ಹೇಗಿರ್ತದೆ ಹಾಗೆ ಉಂಟು, ಒಳ್ಳೆ ಉಂಟು. ಊರಿಗೆ ಬಂದಾಯ್ತು, ಫ್ಲೈಟ್ ತಕೊಳ್ಳದೆ ಊರಿಗೆ ಬಂದ್ಬಿಟ್ಟೆ.
ये जवार है।
ಜವಾರ್, ಜವಾರ್ದು ಆಟ.
तो कितना किलो?
ಯಾವುದು ಬೇಕು ಚೂಸ್ ಮಾಡಿದರೆ ಫ್ರೆಶ್ ಆಗಿ ಇವರು ಪೌಡರ್ ಮಾಡಿ ಕೊಡ್ತಾರೆ. ಮನೆಗೆ ಹೋಗಿ ದೋಸೆ ಇಲ್ಲದ್ರೆ ರೋಟಿ ಮಾಡ್ಬೋದು. ಇದು ಇನ್ನೊಂದು ಅರಬಿಕ್ ಹರ್ಬ್ ಆಯ್ತಾ. ಇದನ್ನು ಸಹ ಸೇಮ್ ರೀತಿ ರಾತ್ರಿ ಬೇಯಿಸಿ ಇಡ್ಲಿಕ್ಕೆ, ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಲಿಕ್ಕೆ ಹೊಟ್ಟೆ ಪಳ ಪಳ ಹೊಳಿತದೆ ಇದನ್ನು ಕುಡಿದ್ರೆ. ನಾನು ಎಂತೆಲ್ಲ ತಕೊಂಡೆ ಇಲ್ಲಿ, ಮನೆಗೆ ಹೋಗಿ ತೋರಿಸ್ತೇನೆ ಆಯ್ತಾ.
ಹಂಡ್ರೆಡ್ ಗ್ರಾಮ್ಸ್, ಟೂ ಫಿಫ್ಟಿ ಗ್ರಾಮ್ಸ್ ಅದು
ಎಂತ ಇದು?
ಡ್ರೈ ಫ್ರೂಟ್ ಆಗಿ ಅದನ್ನು ಎಣ್ಣೆ ಅಲ್ಲದೆ ತುಪ್ಪದಲ್ಲಿ ಫ್ರೈ ಮಾಡುವಾಗ ದೊಡ್ಡಾಗ್ತದೆ, ಮತ್ತೆ ಕರುಮ್ ಕುರುಮ್ ಕರುಮ್ ಕುರುಮ್ ತಿರ್ಬೋದು.
ಎಂತ ಮಾಡೋದು?
ಆನಾ ಸೇಮ್ ಲೈಕ್ ಮಕ್ಕಾನ ಅವನು. ಹಾ, ಸಿ ಸೇಮ್ ಲೈಕ್ ಮಕ್ಕಾನ. ಗೂಂದು ಸಹ ತಕೊಂಡೆ, ಗೂಂದ್ ಗೂಂದ್. ಇದು ಕಾಲಜೀರ, ಕಾಲಜೀರ ಇದು ಕಪ್ಪು ಜೀರಿಗೆ, ಕಪ್ಪು ಜೀರಿಗೆ ಹೇಳ್ತಾರಲ್ಲ, ಇದು ತಂಪು, ಇದು ತಂಪಲ್ಲ, ಇದು ಹೀಟ್. ಹಾ, ನಾರ್ಮಲ್ ಜೀರಿಗೆ ತಂಪಲ್ಲ, ಇದು ಹೀಟ್. ಹಾ, ಇದು ಹೀಟ್.
ಇವಳಿಲ್ಲಿ ಯಾವ ಐಟಮ್ ಮಿಕ್ಸ್ ಮಾಡಲಿಲ್ಲ ಅಂತಲಿಲ್ಲ, ಸಿಕ್ಕಿದ ಬಂದ ಎಲ್ಲ ಗೋಣಿಯನ್ನು ಮಿಕ್ಸ್ ಮಾಡಿಬಿಟ್ಟಿದ್ದಾಳೆ. ಇದುವೇ ಆ ಶಾಪ್. ನೀವು ಊರಿಂದ ಬರುವಾಗ ಶಃ ಮರ್ತೋಯ್ತು ಮಾರೇ, ಎಂತ ನೆನಪೇ ಆಗಲಿಲ್ಲ ಅಂತೇಳಿ ಎಂತ ಐಟಮ್ ಬಿಟ್ಟೋಗಿದ್ರೆ ಇಂಥ ತುಂಬ ಶಾಪ್ಸ್ ಉಂಟಾಯ್ತಾ. ದುಬೈ ಇರಲಿ, ಶಾರ್ಜಾ ಇರಲಿ, ಅಜ್ಮಾನ್ ಇರಲಿ, ಊರದ ಐಟಮ್ಸ್ ಎಲ್ಲ ಇಲ್ಲಿ ಸಿಗ್ತದೆ. ಆದರೆ ಸ್ವಲ್ಪ ಕ್ರಯ ಅಂತೂ ಆಚೆ ಈಚೆ ಇರ್ತದೆ, ಅಡ್ಜಸ್ಟ್ ಮಾಡಬೇಕಾಗ್ತದೆ ಮರ್ತೋದ ಕಾರಣ. ಒಣಗಿದ ಮೀನು, ಒಣಗಿದ ಎಟ್ಟಿ ಅದನ್ನು ಸಿಗ್ತದೆ ಇಲ್ಲಿ.
ಸನ್ಫ್ಲವರ್ ಸೀಡ್ಸ್, ಪಿಸ್ತಾ ಹೀಗೆ ನಾವು ಕಟ್ ಮಾಡಿ ತಿಂತೇವೆ, ಹಾಗೆ ಇದನ್ನು ಕಟ್ ಮಾಡಿದ್ರೆ ಒಳಗೆ ಒಂದು ನಟ್ಟುಂಟು, ಅದು ಭಾರಿ ಒಳ್ಳೆ ಬಿ ಪಿ ಅವರಿಗೆ.
ಇದು ಕಡಲೆ ಬೀಜ, ಇದು ಪಿಸ್ತಾ, ಸ್ವಲ್ಪ ಟರ್ಮರಿಕ್ ಮತ್ತೆ ಸಾಲ್ಟ್ ಅಲ್ಲಿ ಫ್ರೈ ಮಾಡಿ. ಇದು ಪ್ಲೇನ್ ಪಿಸ್ತಾ.
ಇಂಥ ಟೈಪ್ ಚಾಕ್ಲೇಟ್ ಊರಲ್ಲಿ ಸಹ ಸಿಗ್ತದೆ ಆಯ್ತಾ, ತುಂಬ ಡೇಂಜರಸ್, ಮಕ್ಕಳಿಗೆ ಕೊಡಲೇಬೇಡಿ. ಈ ಕಿಯಾರ ಊರಲ್ಲಿರುವಾಗ ನನ್ನ ಗಂಡ ಪರ್ಚೇಸ್ ಮಾಡಿ ಕೊಟ್ಟಿದ್ರು, ಒಂದಕ್ಕೆ ಟ್ವೆಂಟಿ ಫೈವ್ ರುಪೀಸ್. ಆದರೆ ಕೊಡಲೇಬೇಡಿ, ತುಂಬ ಡೇಂಜರಸ್ ಅಂತೆ ಹೆಲ್ತಿಗೆ. ಊರದೇ ಫೀಲಿಂಗ್ ಅಂತ ಹೇಳಿದ್ದೆ ಅಲ್ಲ, ನೋಡಿ ಊರ್ದು ಎಂತ ಬೇಕು ಎಲ್ಲ ಚಾಕ್ಲೇಟ್ಸ್ ಎಲ್ಲ ಇಲ್ಲಿ ಸಿಗ್ತದೆ. ಇಲಾಯ್ಡಿ ಇದು ಕೆಮ್ಮು ಶೀತಗೆಲ್ಲ ಭಾರಿ ಒಳ್ಳೆ. ನನ್ನ ಮಮ್ಮಿ ಅಂತೂ ಇದು ತಿಂತಾ ಇರ್ತಾರೆ, ಇದನ್ನು ನೋಡಿ ಅಂತೂ ಮಮ್ಮಿದು ತುಂಬ ನೆನಪಾಯ್ತು. ಪರ್ಚೇಸ್ ಎಲ್ಲ ಮಾಡಿ ಆಯ್ತು, ಇನ್ನು ಮನೆಗೆ ಹೋಗಿ ತೋರಿಸ್ತೇನೆ ಎಂತೆಲ್ಲ ತಕೊಂಡೆ ಅಂತೇಳಿ.
ಅವಳ ಬೊಬ್ಬೆ ಬೊಬ್ಬೆ, ಅವಳಿಗೆ ಅದು ಎಲ್ಲೋ ನೋಡಿದ್ಲಲ್ಲ ಡಕ್, ಅದು ಬೇಕಿತ್ತು. ಅದು ಮಾತ್ರ ಒಳ್ಳೇದಲ್ಲ ಅಲ್ಲ, ತುಂಬಾ ವಿಡಿಯೋಸ್ ಬಂದಿದೆ ತುಂಬಾ ಹಾರ್ಮ್ಫುಲ್ ಅಂತೇಳಿ, ಅದಕ್ಕೆ ತೆಗೆದು ಕೊಡ್ಲಿಲ್ಲ. ಊರಲ್ಲಿ ತುಂಬಾ ತಿಂದಾಳೆ, ಗೊತ್ತಿಲ್ಲ ಅದು. ಅದಕ್ಕೆ ಒಂದಕ್ಕೆ ಇಪ್ಪತ್ತೈದು ರೂಪಾಯಿ ಊರಲ್ಲಿ, ಅದಕ್ಕೆ ಸಹ ಇನ್ಫ್ಲೇಷನ್. ಒಟ್ರಾಸಿ ಗಾಳಿ ಉಂಟು ಇವತ್ತು, ಸ್ಯಾಂಡ್ ಸ್ಟಾರ್ಮ್ ಆಗಿ ಒಟ್ರಾಸಿ ಗಾಳಿ, ಬೊಬ್ಬೆ ಬೊಬ್ಬೆ. ಕೋಪದಲ್ಲಿದ್ದಾಳ, ತೆಗೆದುಕೊಡ್ಲಿಲ್ಲ ಅಂತೇಳಿ.
No problem.
ಒಬ್ಬರು ಹೇಳಿದ್ರು ಕಿಯಾರ ಕಿಯಾರ ಹತ್ರ ಹಾಡಿಸಿ ಅಂತೇಳಿ, ಹಾಡ್ತಿದ್ದಾಳೆ ನೋಡಿ ಇಂಪಾದ ಕೋಗಿಲೆ. ಹಾಡಮ್ಮ ಓಪದೆ. ಸ್ವಲ್ಪ ಕನ್ಫ್ಯೂಸಿಂಗ್, ನಾವು ಗ್ರೈಂಡರ್ ಅಂಗಡಿ ಅಂತ ನೆನ್ಸಿದ್ದು, ನೋಡೋ ಗ್ರೈಂಡರ್ ಅಂಗಡಿ ಅಲ್ಲ ಅದು, ಅದು ಎಲ್ಲ ಇದು ನಮ್ಮ ಊರಲ್ಲೆಲ್ಲ ಹೀಗೆ ಜೀನ್ಸ್ ಮಾರ್ತಾರೆ ಹಾಗೆ, ನಾರ್ಮಲ್ ಗ್ರಾಸರಿ ಸ್ಟೋರ್ ಹಾಗೆ ಸೇಮ್ ಊರುದೇ ಫೀಲಿಂಗ್. ಅನ್ಪಾಲಿಶ್ಡ್ ಬಾಯ್ಲ್ಡ್ ರೈಸ್ ಇತ್ತು six dirhams per K G. Six dirhams ಅಂದ್ರೆ ಎಷ್ಟು ಊರುದು? ಒನ್ ಟ್ವೆಂಟಿ ಚಿಲ್ಲರೆ. ಮತ್ತು ತುಂಬ ಹೊತ್ತು ಬೇಯಲಿಕ್ಕೆ, ಬಟ್ ಬಾರಿ ಹೆಲ್ದಿ, ಶುಗರ್ದವ್ರಿಗೆಲ್ಲ ಬಾರಿ ಒಳ್ಳೆ ಅಂತೆ. ನಾವು ತಗೊಳ್ಳಿಲ್ಲ, ನೋಡ್ಬೇಕು, ಇನ್ನು ಸ್ಟಾರ್ಟ್ ಮಾಡ್ಬೇಕು ಅನ್ಪಾಲಿಶ್ಡ್ ರೈಸ್ ತಗೊಳ್ಳಿಕ್ಕೆ, ಒಳ್ಳೆ ಅಂತೆ, ಹೆಲ್ದಿ ಅಂತೆ ಹೇಳಿದ್ರು. ಹೊಸ ನೆಸ್ಟ್ ಓಪನ್ ಆದದ್ದು ಅಜ್ಮಾನಲ್ಲಿ.
ಇವತ್ತು ಡಿನ್ನರ್ಗೆ ರಿತಾಜ್ ಇಂದ ಆರ್ಡರ್ ಮಾಡಿದ್ದೇವೆ ಆಯ್ತಾ. ರಿತಾಜ್ ಅಂದ್ರೆ ಒಂದು ಫೇಮಸ್ ರೆಸ್ಟೋರೆಂಟ್, ಇದು ಅಬುಧಾಬಿಯಲ್ಲಿ ಇರುವುದು, ಹೈದರಾಬಾದಿ ರೆಸ್ಟೋರೆಂಟ್. ಈಗ ಬ್ರಾಂಚ್ ಅಜ್ಮಾನಲ್ಲಿ ಸಹ ಓಪನ್ ಆಗಿದೆ. ಬಿರಿಯಾನಿ ಜೊತೆ ಚಿಕನ್ ವಿಂಗ್ಸ್ ಆರ್ಡರ್ ಮಾಡಿದೆವು.
ಬಿರಿಯಾನಿ ನೋಡುವ ಹೇಗೆ ಉಂಟು, ಕ್ವಾಂಟಿಟಿ ಅಂತೂ ಫುಲ್ ಉಂಟು, ನಾರ್ಮಲ್ ಲೆವೆಲ್ಗಿಂತ ಮೇಲೆ ಉಂಟು ಕ್ವಾಂಟಿಟಿ, not bad.
ಹೈದರಾಬಾದಿಯವರ ಬಿರಿಯಾನಿ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮೂಲಕ ಹೇಳಿ ಆಯ್ತಾ. ನಂಗಂತೂ ಇಷ್ಟ, ಯಾಕಂದರೆ ಸ್ವಲ್ಪ ಸ್ಪೈಸಿ ಇರ್ತದಲ್ಲ. ಬೇರೆ ಎಲ್ಲ ಇಲ್ಲಿ ಮಲಬಾರಿ ಬಿರಿಯಾನಿ ಎಲ್ಲ ಅಷ್ಟು ಸ್ಪೈಸಿ ಇರೋದಿಲ್ಲ, ಟೇಸ್ಟ್ ಇರ್ತದೆ ಬಟ್ ಸ್ಪೈಸಿ ಇರೋದಿಲ್ಲ. ಹೈದರಾಬಾದಿದವ್ರದ್ದು ಸ್ಪೈಸ್ ಲೆವೆಲೇ ಬೇರೆ.
ನಾವು ಒಂದು ಚಿಕನ್ ಬಿರಿಯಾನಿ, ಒಂದು ಮಟನ್ ಬಿರಿಯಾನಿ ಹಾಗೂ ಚಿಕನ್ ವಿಂಗ್ಸ್ ಆರ್ಡರ್ ಮಾಡಿದೆವು. ಬಿರಿಯಾನಿ ಅಂತೂ ಹೇಳುವುದೇ ಬೇಡ, ಸುಮ್ಮನೆ ಯಾವ ರೆಸ್ಟೋರೆಂಟ್ ಸಹ ಫೇಮಸ್ ಆಗುದಿಲ್ಲ. ಅವರು ಕೊಡುವ ಕ್ವಾಲಿಟಿ, ಕ್ವಾಂಟಿಟಿ ಹಾಗೂ ಟೇಸ್ಟಿಗೆ ತುಂಬ ಜನರು ಎಡಿಕ್ಟ್ ಆಗ್ತಾರೆ ಅವರ ಫುಡ್ಡಿಗೆ.
ಚಿಕನ್ ನೋಡುವ ಹೇಗೆ ಉಂಟು. ಚಿಕನ್ ತುಂಬ ಚಿಕ್ಕ ಕಾಲು. ವಿಂಗ್ಸ್ ವಿಂಗ್ಸ್ ಆರ್ಡರ್ ಮಾಡಿದ್ದು, ತುಂಬ ಚಿಕ್ಕ ಬೇಬಿ ವಿಂಗ್ಸ್. ಹ್ಮ್ ಚಿಕನ್ ವಿಂಗ್ಸ್ ಒಳ್ಳೆ ಉಂಟು. ಹ್ಮ್. ಒಳ್ಳೆ ಉಂಟಾ? ಇಷ್ಟ ಆಯ್ತಾ? ಹುಳಿ ಉಂಟಾ? ಹೇ ಕಳ್ಳಿ, ಒಳ್ಳೆ ಉಂಟಾ? ಯೂಶ್ವಲಿ ನಮ್ಮ ಬಿರಿಯಾನಿ ಎಲ್ಲ ಗ್ರೀನ್ ಇರ್ತದಲ್ಲ ಮಸಾಲ, ಇವರದು ಕೆಂಪು. ಹೈದರಾಬಾದಿನವ್ರದ್ದು ಹೆಚ್ಚಾಗಿ ಕೆಂಪು ಇರ್ತದೆ. ಅಲ್ಲಿಂದ ಎಂತೆಲ್ಲ ತಂದೆವು ತೋರಿಸ್ತದೆ. ಇದು ಸ್ವೀಟ್ ಬನಾನಾ ಚಿಪ್ಸ್. ಶುಗರ್ ಇಲ್ಲದ್ರೆ ಆ, ಇದು ಹಾಕಲಿಲ್ಲ ಇದಕ್ಕೆ, ಎಂತ ಬೆಲ್ಲ ಹಾಕಲಿಲ್ಲ. ಇದು ಆ, ಹಣ್ಣಾದ ಬಾಳೆಹಣ್ಣನ್ನೇ ಫ್ರೈ ಮಾಡಿ ಚಿಪ್ಸ್. ಸೊ ಇದೊಂದು ತಂದೆ. ಇದು ತ್ರೀ ದಿರಮ್ಸ್ ಇದಕ್ಕೆ, ಹಂಡ್ರೆಡ್ ಗ್ರಾಮ್ಸಿಗೆ ಮೂರು ದಿರಮ್. ಮತ್ತು ಇದು ಕಾರ್ನ್ ಚಿಪ್ಸ್ ತಂದೆವು, ಕಾರ್ನ್ ಮಿಕ್ಸ್ಚರ್ ತಂದೆವು. ಇದು ಸಹ same same rate. Banana chips ಹಾಗೂ ಇದು ಆ, ತುಕುಡಿ ತುಕುಡಿ ರೀತಿ ಅದು ಸಹ ತಕೊಂಡು ಬಂದೆವು. ಮತ್ತು tapioca chips, it's same three ದಿರಮೆ. ಮತ್ತು ಖಾರಿ ಬಿಸ್ಕೆಟ್ ಹೇಳ್ತಾರಲ್ಲ, ಖಾರ ಬಿಸ್ಕೆಟ್ ಅದು ತಂದೆ. ಮತ್ತು ಚಕ್ಕುಲಿ, ಬಟರ್ ಚಕ್ಕುಲಿ. ಕಿಯಾರನ್ಗೆ ಚಕ್ಕುಲಿ ಅಂದರೆ ಪಂಚಪ್ರಾಣ, ಅದಕ್ಕೆ ಚಕ್ಕುಲಿ. ಮತ್ತು ಗೋಂದು ತಂದೆ, ಗೋಂದ್. ಇದು ಆ, ಸ್ವಲ್ಪ ಫ್ರೈ ಮಾಡಿ, ತುಪ್ಪದಲ್ಲಿ ಫ್ರೈ ಮಾಡಿ ಮಕ್ಕಳಿಗೆ ತಿನ್ನಿಸಿದ್ರೆ ಒಳ್ಳೆ. ಮಕ್ಕಳಂತಿಲ್ಲ, ದೊಡ್ಡವರು ಸಹ ತಿನ್ಬೋದು. ತುಂಬ ಒಳ್ಳೇದಂತ ಹೇಳ್ತಾರೆ. ಬೋನ್ಸಿಗೆಲ್ಲ ತುಂಬ ಒಳ್ಳೆ ಕ್ಯಾಲ್ಶಿಯಂ ಉಂಟು ಅಂತೇಳಿ ಹೇಳ್ತಾರೆ. ಮತ್ತು ಇದೊಂದು ಸೊಪ್ಪು ತಂದೆ. ಕಸ್ತೂರಿ ಮೆಥಿಯಾಗಿ ಕಾಣ್ತದೆ ನೋಡ್ಲಿಕ್ಕೆ, ಆದರೆ ಕಸ್ತೂರಿ ಮೇಥಿ ಅಲ್ಲ ಇದು. ಇದೊಂದು ಅರಬಿಕ್ ಸೊಪ್ಪು, ಹೆಸರೆಂತದ ಹೇಳಿದ್ರು, ಮರ್ತೋಯ್ತು. ಆ, ಇದನ್ನು ರಾತ್ರಿ ನೀರಲ್ಲಿ ಸರಿ ಕುದಿಸಿ ಹಾಗೆ ಇಟ್ಟು ಬೆಳಿಗ್ಗೆ ಕುಡಿಬೇಕಂತೆ, ಹೊಟ್ಟೆ ಎಲ್ಲ ಕ್ಲಿಯರ್ ಆಗ್ತದೆ ಅಂತ ಹೇಳಿದರು. ಗಟ್ ಹೆಲ್ತ್ ತುಂಬ ಇಂಪಾರ್ಟೆಂಟ್ ಅಲ್ಲ? ಗಟ್ ಹೆಲ್ತ್ ಇದ್ದರೆ ಒಳ್ಳೆದ್ರೆ, ಗಟ್ ಹೆಲ್ತ್ ಅಂದರೆ ಹೊಟ್ಟೆಯ ಹೆಲ್ತ್. ಹೊಟ್ಟೆಯ ಹೆಲ್ತ್ ಒಳ್ಳೆದ್ರೆ ಇಡೀ ಬಾಡಿದು ಹೆಲ್ತ್ ಒಳ್ಳೆ ಇರ್ತದೆ. ಸೊ ಇದೊಂದು ತಂದೆ. ಈ ಜೋಳದ ಆಟ ತಂದೆ, ಜೋಳದ ಆಟ. ಇದು ಆ, ಒಂದು ಕೆ ಜಿ ಒಂದು ಕೆ ಜಿಗೆ ಅಂದರೆ ಪೌಡರ್ ಮಾಡಿ, ಅಲ್ಲೇ ಮಿಲ್ ಉಂಟು, ಅಲ್ಲೇ ಮಿಲ್ಲಲ್ಲಿ ಪೌಡರ್ ಮಾಡಿ ಕೊಟ್ಟದಕ್ಕೆ ಐದು ದಿರಮ್. ಇಡೀ ಜೋಳ ತಗೊಂಡ್ರೆ ನಾಲ್ಕು ದಿರಮ್. ಒಂದು ದಿರಮಲ್ಲಿ ಯಾರು ಗುದ್ದುದು? ಇಡೀ ದಿನ ಗುದ್ದಿಕೊಂಡು ಕುತ್ಕೊಳ್ಬೇಕಾಗುದು ಇಷ್ಟು ನೈಸ್ ಪೌಡರ್ ಆಗಬೇಕಾದ್ರೆ. ಒಂದು ದಿರಮ್ಗೆ ಯಾರು ಗುದ್ದಿಕೊಂಡು ಕುತ್ಕೊಳ್ಳೋದಲ್ಲ? ಅದಕ್ಕೆ ಐದು ದಿರಮ್ ಕೊಟ್ಟೆ ತಂದೆವು, ಹುಡಿ ಆದದೆ ತಂದೆವು. ಇದಕ್ಕೆ ಒನ್ ಕೆ ಜಿಗೆ ಫೈವ್ ದಿರಮ್, not bad. ಅಲ್ಲೇ ಫ್ರೆಶ್ ಮಾಡಿ ಕೊಡುದು. ಅದರಿಂದಾಗಿ ಎಡಲ್ಟ್ರೇಷನ್ ಎಲ್ಲ ಇಲ್ಲ. ಎಡಲ್ಟ್ರೇಷನ್ ಅಂದರೆ ಮಿಕ್ಸಿಂಗ್ ಎಲ್ಲ ಮಾಡುದಿಲ್ಲ. ಮಿಕ್ಸ್ ಮಾ ರೆಡಿಮೇಡ್ ತಗೊಂಡ್ರೆ ಮಿಕ್ಸಿಂಗ್ ಮಾಡೋ ಸಾಧ್ಯತೆ ಇರ್ತದಲ್ಲ. ಕಲಿಬೇಕು. ಹುಡಿ ತಕೊಂಡೆವು. ಜೋಳದು ಆ, ಜೋಳದು ರೋಟಿ ಜೋಳದ ರೊಟ್ಟಿ ಮಾಡಲಿಕ್ಕೆ ತುಂಬ ಕಷ್ಟ ಉಂಟು. ನನ್ನ ಮಮ್ಮಿ ಮಾಡ್ತಾರೆ, ತುಂಬ ಕಲಿಸಿ ಕೊಟ್ಟಿದ್ದಾರೆ. ಆದರೆ
ನೆನಪಿರುದಿಲ್ಲ. ಅದೊಂದು ಟ್ಯಾಲೆಂಟ್ ಹೇಳ್ಬೋದು ಜೋಳದ ರೊಟ್ಟಿ ಮಾಡಲಿಕ್ಕಲ್ಲ. ಅದು ನನಗೆ ಬರುದಿಲ್ಲ. ಆದರೆ ಪ್ರಾಕ್ಟೀಸ್ ಮಾಡಿ ಮಾಡಿ, practice makes a man perfect ಅಂತೇಳಿ ಹೇಳ್ತಾರಲ್ಲ, ಅದಕ್ಕೆ ಪ್ರಾಕ್ಟೀಸ್ ಮಾಡಿ ಮಾಡಿ ಮತ್ತೆ ಅಭ್ಯಾಸ ಆಗ್ತದೆ. ತಗೊಂಡು ಬಂದೇನೆ, ಇನ್ನು ಪ್ರಾಕ್ಟೀಸ್ ಇನ್ನೂ ಆಗಬೇಕು. ಸೊ ನೋಡುವ, ಟ್ರೈ ಮಾಡುವ. ಟ್ರೈ ಮಾಡದಿರಬಾರ್ದಲ್ಲ, ಟ್ರೈ ಮಾಡಬೇಕು. ಮತ್ತೆ ಸಹ ಆಗೋದಿಲ್ಲದ್ರೆ ಇನ್ನೊಮ್ಮೆ ಟ್ರೈ ಮಾಡಬೇಕು ಅಷ್ಟೇ. Try and try till you succeed. So ಅದಕ್ಕೆ ಟ್ರೈ ಮಾಡುವ ಅಂತೇಳಿ ತಂದೇನೆ, ನೋಡುವ. ಡಯಟ್ ಮಾಡೋರಿಗೆಲ್ಲ ಇದು ಒಳ್ಳೇದು ಅಂತೇಳಿ ಹೇಳ್ತಾರೆ, ಹಸ್ಬೆಂಡ್ಗೆ ಬೇಕಂತ ಹೇಳಿದರು, ಅದಕ್ಕೆ ತಗೊಂಡು ಬಂದೆ. ಇನ್ನು ಜೋಳದ ರೊಟ್ಟಿ ಎಷ್ಟು ಆಗ್ತದೆ ನೋಡುವ. ಸೊ ಇಷ್ಟೆಲ್ಲ ಐಟಮ್ಸ್ ಇವತ್ತು ಹೋಗಿ ತಗೊಂಡು ಬಂದೆವು. ಬರ್ಡೇ ರಿಕ್ವೆಸ್ಟ್ ಬಂದಿದೆ, ಟ್ವೆಂಟಿ ಸಿಕ್ಸ್ ಜಾನ್ವರಿಗೆ ಅನೈರಾದು birthday. Wish you a very happy birthday in advance Anaira. God bless you with all good health, wealth and happiness always. Decoration ಎಲ್ಲ ಇದ್ದಾರೆ, ಇನ್ನೂ ಸಹ ತೆಗೆಯುವ ಮುಹೂರ್ತ ಇನ್ನೂ ಸಹ ಬರಲಿಲ್ಲ. ಸ್ವಲ್ಪ ಸ್ವಲ್ಪ ತೆಗಿತಾ ಇದ್ದೇವೆ, ಈ ವಾರದೊಳಗೆ ತೆಗೆದಾಗಬೇಕು. ಸೊ ನೋಡುವ, ಮುಹೂರ್ತ ಬರಲಿಲ್ಲ, ತೆಗಿಬೇಕು. ಅದು ಹಾಕಲಿಕ್ಕೆ ಖುಷಿ, ತೆಗಿಲಿಕ್ಕೆ ಒಂದು ಬೇಜಾರು. ಇಷ್ಟು ಚೆಂದ ಕಾಣ್ತಾ ಉಂಟು, ತೆಗೆಯುವುದು ಬೇಡ ಅಂತೇಳಿ ಮನಸ್ಸೇ ಆಗುದಿಲ್ಲ ತೆಗಿಲಿಕ್ಕೆ. ನೋಡ್ಬೇಕು, ಈ ವಾರದೊಳಗೆ ತೆಗ್ದಾಗಬೇಕು ಕ್ರಿಸ್ಮಸ್ ಡೆಕೋರೇಷನ್. ಆಯ್ತು, ಇನ್ನು ಜಾನ್ವರಿ ಮಿಡ್ ಜಾನ್ವರಿಗೆ ಬಂದೆವು. ಬೇ ಸಿಕ್ಸ್ತ್ ನಂತರ ಎಲ್ಲರೂ ಸಹ ತೆಗಿತಾರೆ ಹೆಚ್ಚಾಗಿ. ನಮ್ದು ಇನ್ನೂ ಸಹ ಮುಹೂರ್ತ ಬರಲಿಲ್ಲ, ಅದಕ್ಕೆ ತೆಗಿಬೇಕು, ಈ ವಾರದೊಳಗೆ ತೆಗ್ದಾಗ್ತದೆ. ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್ ಮಾಡಿ, ತುಂಬ ತುಂಬ ಇಷ್ಟ ಆದರೆ ಎಲ್ಲರ ಜೊತೆ, ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಹಾಗಾದರೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರವರೆಗೆ take care, bye bye.
Here we meet once again.